ಅಮ್ಮ ಒಳ್ಳೆ ಚೆನ್ನಾಗದೆ ಕಣಮ್ಮ ಊಟ. ಊಟ ಮಾಡವ, ಊಟ ಮಾಡು. ಅಯ್ಯೋ ಹೆಂಗೋ ಕೆಂಪಕ್ಕ ಪಾಪ ಸಾಮಾನಿಗೆ ದುಡ್ಡು ಕೊಟ್ಟಿದ್ಕೆ ಅಚ್ಚುಕಟ್ಟಾಗಿ ಹಬ್ಬದ ಊಟ ಉಂಡಂಗೆ ಆಯಿತು. ಹ್ಞೂ ಕಣಮ್ಮ, ನಿಜ ನಿನ್ನ ಮಾತು. ಅವ ಆಂಟಿ ಎಷ್ಟೊಂದು ಒಳ್ಳೆಯವರು. ಹ್ಞೂ ಚಿನ್ನು, ನಿಜವಾಗ್ಲೂ ದೇವ್ರಂತವಳು ಕೆಂಪಕ್ಕ. ಚಿನ್ನು, ಕೆಂಪಂಟಿ ಫೋನ್ ಮಾಡಿ ಈಗ ಬರಲಿ, ಅವ್ರಿಗೂ ಕೊಡೋದ ಊಟವ. ಹ್ಞೂ ಸರಿ ಆಯಿತು, ಮಾಡ್ತೀನಿ. ಮಾಡ್ಕೊಟ್ಟನು ಕರಿಯಮ್ಮ. ಹ್ಞೂ ಮಾಡ್ಕೊಡಿಗ ಕರಿತೀನಿ. ಹಲೋ ಹೇಳವ ಕೆಂಪಕ್ಕ, ನಾನು ಕಮ್ಲಿ. ಹ್ಞೂ ಹೇಳು, ಗೊತ್ತಾಯ್ತು ಕತೆ. ಬಕ್ಕ ಬಾ, ಮನೆ ತಗ ಬೈಲು ಒಂಚೂರ. ಯಾಕವ ಬಕ್ಕ ಇಲ್ಲಿ? ಏ ಅದೇನು ನೋಡು, ಬತ್ತೀನಿ ನಾಳೆಗೆ. ಅಕ್ಕ ಏ ಬಾಯ್ಲಿ, ಬಕ್ಕ ಇಲ್ಲಿ ಮನೆ ತಗೆ ಬಾಯ್ಲಿ ಬಾಯ್ಲು ಒಂಚೂರ. ಏ ಹೋಗವ, ಮಾಡಿನಿ ಕತೆ ಊಟವ, ಊಟ ಮಾಡಕ್ ಕರಿತೀವಿ ಗೊತ್ತು ಕತ್ ನನಗೆ. ಅಕ್ಕ ಇಲ್ಲ ಕತ್ ಬಾ. ಸರಿ ಬತ್ತೀನಿ ಬಿಡ್ಲ, ಬತ್ತೀನಿ ತಾಡು. ಹ್ಞೂ ಬಕ್ಕ. ಅಮ್ಮ ಏನತ್ತು? ಬತ್ತೀನಿ ಅಂತ ಕಣವ. ಹ್ಞೂ ಸರಿ ಬರ್ಲಿ ಸುಮ್ಮನಿರು. ಕಮ್ಲಿ ಕಮ್ಲಿ ಬಾಕ ಬಳಿಕೆ ಊಟ ಮಾಡ್ರವ, ಊಟ ಮಾಡು. ಅಕ್ಕ ನೋಡಿ ಒಂಚೂರು ಕೈ ತೊಳ್ಕೊಂಡು ಊಟ ಮಾಡುವೆ. ಈಗ ತಾನೇ ಕೈ ಉಂಡು ಬಿಟ್ಟು ಕೈ ತೊಳ್ಕೊಂಡೆ ಅಷ್ಟೊತ್ತು ನಿಂಗೆ ಫೋನ್ ಮಾಡಿದೆ. ಓ ಏನು ನಾಚಿಕೆವ ಏನು, ಹೆಂಗಾರ ಊಟನೇ ಮಾಡಿಲ್ಲ ನಾನು ನಿಮ್ಮ ಮನೆ. ಸುಮ್ಮನಿರು ಕೆಂಪಕ್ಕ, ಯಾಕೆ ನನ್ಗೆ ಅಡುಗೆ ಮಾಡಕ್ಕೆ ಬರೋಕಿಲ್ಲ ಅಂದ್ಬಿಟ್ಟು ಎದ್ರಕತ್ತಿದೆ ಊಟ ಮಾಡೋಕ್ಕೆ? ಚೆನ್ನಾಗಿ ಮಾಡ್ತೀನಿ ಕತ್ಕೋ. ಅಯ್ಯೋ ಅದಕ್ಕವ್ವ ನೀನು ಚೆನ್ನಾಗಿ ಮಾಡಕ್ಕಿಲ್ಲ ಅಂತ ಹೇಳದ್ನ ನಾನು. ಆಂಟಿ ಊಟ ಮಾಡಿ ಒಂಚೂರ ಊಟ ಮಾಡಿ ಆಂಟಿ. ಮಾಡು ಚಿನ್ನ ನೀನು, ಮಾಡ್ರವ ಮಾಡು, ಮಾಡ್ತೀನಿ ಮಾಡಿ ಆಯ್ತು ಊಟ ಮಾಡಿ. ನೀನು ಕುಣಿಸ್ಬಿಟ್ಟು ನಾವು ಉಣ್ತಾ ಕೂತ್ಕೊಳ್ಳವ ಕೈ ತೊಳ್ಕಕ. ನಿಜವಾಗ್ಲೂ ಮಗ ಊಟ ಮಾಡ್ಕೊಂಡೆ ಬಂದಿದ್ದು ಕಣವ ರೀ. ಊಟ ಮಾಡ್ಕೊಂಡೆ ಕಣ್ಕಂಬ್ಲಿ ಬಂದಿದ್ದು ನಾನು. ಅಕ್ಕ ಒಂದು ಸ್ವಲ್ಪ ಮಾಡು ಅಮ್ಮ, ಈಗ ಕೊಡೋಗು. ಓ ಈ ಪಾಟಿಗೆ ಅವ್ವ ಯಾಕೆ ಇಷ್ಟೊಂದೆಲ್ಲ ಹಾಕಿದಿ? ಕೆಂಪಕ್ಕ ಎಷ್ಟಿರೋದಲ್ಲಿ ಒಂದೊಂದು ಚೂರೆ ತಾನೇ ಇರೋದು, ಊಟ ಮಾಡು. ಅಯ್ಯೋ ಏನು ಇಷ್ಟ ಮಾಡಿದೀಯೇ? ಅಯ್ಯೋ ಚಿನ್ನುಗೆ ಇವೆಲ್ಲ ಇಷ್ಟ ಕನಕ, ಅದಕ್ಕೆ ಊಟ ಮಾಡಲಿ ಅಂದ್ಬಿಟ್ಟು ಮಾಡಿದೆ. ಮಾಡಲಿ ಮಾಡಲಿ ಸುಮ್ಕಿರವ, ಊಟ ಮಾಡಲಿ. ನಿಜವಾಗ್ಲೂ ಅಕ್ಕ ನೀನು ದುಡ್ಡು ಕೊಡ್ನಿಲ್ಲ ಅಂದಿದ್ರೆ ಇವತ್ತು ನನ್ನ ಮಗಳಿಗೆ ಏನು ಮಾಡಿಟ್ಟಂಗೆ ಆಗೋಗೋದು ಕನಕ. ಇವೆಲ್ಲ ಚಿನ್ನಂಗೆ ಹೊಸಿ ಇಷ್ಟ ಅಲ್ಲ ಕನಕ. ಅದಲ್ದೆ ಬಸ್ರಿ ಹೆಂಗ್ಸಲ್ವಾ, ಇವೆಲ್ಲನೂ ಮಾಡಬೇಕು ಅಂದ್ಬಿಟ್ಟು ದುಡ್ಡು ಜೋಡಿಸ್ಕೊಂಡಿದ್ದೆ ಕನಕ ನಾನು. ಅಚ್ಚುಕಟ್ಟಾಗಿ ಮಾಡಿಕ್ಬೇಕು ನನ್ನ ಮಗಳಿಗೆ ಅನ್ಕೊಂಡು ದುಡ್ಡು ಜೋಡಿಸ್ಕೊಂಡಿದ್ದೆ. ನಿಜವಾಗ್ಲೂ ಈಗ ನಂಗೊಂಥರ ಮನ್ಸಿಗೆ ಸಮಾಧಾನ ಆಯ್ತು ಕನಕ. ಆಯ್ತಾಯ್ತು ಊಟ ಮಾಡು. ಯಾಸೋದಿ ಮನೆಗೆ ಹೋಗಿಲ್ವಕ್ಕ? ಹೋಗ್ನಿಲ್ವಾ? ಅಯ್ಯೋ ಅವಳು ಪಾಪ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ಲು, ಹೋಗ್ಬೇಕಾಗಿತ್ತು. ಏನು ಮಾಡಿಯೇ ಇಲ್ಲಿ ನಾಳೆಗೆ ಬೇರೆ ಹೊಲ್ತ ಕೆಲಸ ಅದೇ, ಎದ್ದಕ್ಕೆ ಅವಳು ಕಳ್ಸಕ್ಕಿಲ್ಲ, ಹೋದ್ರುವೆ ಇರ್ಸ್ಕೊಬಿಡ್ತಾಳೆ ಇರೋದಕ್ಕೆ ಇರೋದಕ್ಕೆ ಅನ್ಕೊಂಡು. ಇನ್ನು ಅಲ್ಲಿ ಉಳ್ಕೊಬಿಟ್ರೆ ಅದು ಸರಿ ಬರೋಕಿಲ್ಲ. ನಾಳೆ ಕೆಲಸ ಅದ್ರ ಹೊಲ್ದಲ್ಲಿ ಅದೊಂಚೂರು ಮುಗಿಸ್ಬಿಡೋದು ಅಂದ್ಬಿಟ್ಟು ಅದಕ್ಕೆ ಹೋಗ್ನಿಲ್ಲ. ಹಂಗೂ ಫೋನ್ ಮಾಡಿದ್ಲು, ಪೂಜೆಗೆ ಕೂತಿದ್ದ, ಪೂಜೆ ಆಯಿತು ಕಣದಕ್ಕೆ ಬರ್ಬೇಕಲ್ವ ನೀವು, ಬರ್ದಂಗೆ ಅಲ್ಲೇ ಉಳ್ಕೊಂಡಿದ್ದೀರಲ್ಲ, ಬರೋಕ್ಕಾಯ್ತಿಲ್ವ ಅದಕ್ಕೆ ಅನ್ಕೊಂಡು ಫೋನು ಮಾಡಿದ್ಲು ಪಾಪ. ಅಯ್ಯೋ ಏನು ಮಾಡಿ ಕಂಬ್ಲಿ, ಏನು ಓದಿ ಸುಮ್ಕಿರತ್ತಾಗೆ. ಅಯ್ಯೋ ನಾನು ಒಂದು ಎರಡು ವರ್ಷ ಮಾಡ್ಬೇಕನಕ. ನಾನುವೇ ಮೊದಲು ಲಕ್ಷ್ಮಿ ಕುಣಿಸ್ತಿದ್ನಲ್ಲ, ಕುಣಿಸ್ದ್ನಲ್ಲ, ಒಂದು ಎರಡು ಮೂರು ವರ್ಷ ಮಾಡಿದೆ ಒಟ್ಟಿಗೆ. ಮಧ್ಯದಲ್ಲಿ ನಮ್ಮ ಹೊಟ್ಟೆನೂ ನಮ್ಮ ಹೊಟ್ಟೆ ನಾವೆಲ್ಲ ಚೆನ್ನಾಗಿದ್ವಲ್ಲ ಆಗ ನಮ್ಮ ಅಕ್ಕ ಮಾಡಿದ್ಲು, ಮಾಡ್ತಿದ್ಲಲ್ಲ. ನಾನು ಒಂದ್ಸತಿ ಕರೆದಿದ್ಲು ವರಲಕ್ಷ್ಮಿ ಹಬ್ಬಕ್ಕೆ, ಆಗ ಹೋಗಿದೆ. ಹಿಂಗೆಲ್ಲ ಲಕ್ಷ್ಮಿ ಎಲ್ಲ ಕೂರಿಸ್ಬಿಟ್ಟು ಮಾಡ್ತಿದ್ಲಲ್ಲ, ನೋಡ್ಕೊಂಡಲ್ಲ. ನಮ್ಮ ಅಕ್ಕನ ಕೈಲಿ ಹೇಳಿಸ್ಕೊಂಡು ಒಂದು ಎರಡು ಮೂರು ವರ್ಷ ಮಾಡಿದೆ. ಅಯ್ಯೋ, ಅದಾದ್ಮೇಲೆ ಬಿಟ್ಟೆ ಬಿಟ್ಟೆ. ಈಗ ತಿರ್ಗವ ಏನವ ಇವತ್ತಿನ ಪರಿಸ್ಥಿತಿಲಿ ಏನು ಮಾಡಿಗೆ? ಅದಕ್ಕೆ ಶಿವ ಅಂತ ಫೋಟೋಗೆ ದೀಪ ಹಚ್ತೆ ಕಣಕ್ಕೆ. ಇನ್ನೇನು ಮಾಡಿಯಕ್ಕ? ಅದಕ್ಕೆ ನೀನು ದುಡ್ಡು ಕೊಟ್ಟ ಮೇಲೆ ಒಂದು ನೂರು ನೂರೊಂದು ರೂಪಾಯಿ ಮಡಗ್ಬಿಟ್ಟು ಫೋಟೋದ ಮುಂದಕ್ಕೆ ಗಂಧದ ಕಡೆ ಕಸ್ತೆ. ಅಯ್ಯೋ ಆಯ್ತು ಸುಮ್ಕಿರ, ಒಳ್ಳೇದು ಮಾಡಲಿ ಸುಮ್ಕಿರ. ಲಕ್ಷ್ಮೀ ದೇವಿ ಒಲ್ದು ಬರಲಿ ಸುಮ್ಕಿರು, ಒಳ್ಳೇದಾಲಂತೆ. ಏನು ಆಡಂಬರವಾಗಿ ಮಾಡಬೇಕು ನಂಗಿದ್ದದವ. ನಾವು ಆಗ್ಲಿಂದ ನಿಮ್ಮ ಮಗ ನಾವು ಅಲ್ಲೂ ಮಾಡಿಲ್ಲ. ಒಟ್ಟಿಗೆ ಈ ಸತಿ ಏನೋ ನನ್ನ ತಮ್ಮನಿರ್ತಿರು ಮಾಡಿದಾರಂತಪ್ಪ. ಫೋನ್ ಮಾಡಿದ್ರು, ಬಂದ್ರದ್ಕೆ ಲಕ್ಷ್ಮಿ ಕುಣಿಸಿವಿ ಕತೆ ಈ ಸತಿ ಅಂತ ಅಂದರು. ನಾವು ಮಗ ಆಗ್ಲಿಂದ ಮತ್ತೆ ಕಾಲದಿಂದನೂ ಮಾಡಿಲ್ಲ. ನಮ್ಮನೆ ಮಾಮೂಲಿ ಹಿಂಗೆ ನೀನು ಹೇಳಂಗೆ ವಾರ ಒಪ್ಪತ್ತಂಗೆ ಮಾಡ್ಕೊಂಡು ಫೋಟೋ ತಕ್ಕೆ ಎಷ್ಟು ಮನೇಲಿ ಇರೋಷ್ಟು ಕಾಸು ಮಾಡ್ಬಿಟ್ಟು ಪೂಜೆ ಮಾಡೋದಷ್ಟೇ ನಾವು ಮಾಡ್ತಿದ್ದು ಆಗ್ಲಿಂದನೂ. ಹಂಗೆ ಮಾಡೋದು ಈಗಲೂ. ಯಾಕೆ ಬದಲಾವಣೆ ಮಾಡ್ಕೋಬೇಕು? ಆಗಿಂದ ಹೆಂಗೆ ನಡ್ಕೊ ಬಂದದ, ಹಿರೀಕರು ಹೆಂಗೆ ನಡ್ಸ್ಕೊ ಬಂದಾರ ಹಂಗೆ ಮಾಡ್ಕೋಬೇಕಲ್ವವ. ನಾವು ಬೇರೆ ಬದಲಾವಣೆ ಮಾಡಿಯೇ ನಮ್ಮ ಅತ್ತೆನೂ ಮಾಡ್ತಿದ್ದಿಲ್ಲ. ಒಟ್ಟಿಗೆ ನಮ್ಮ ಅಕ್ಕಂತ ನೋಡ್ಕೊಂಡು ಅವಳು ಭಾಳ ಚೆನ್ನಾಗಿ ಮಾಡ್ತಾಳೆ ಕನಕ ಕೇರ್ ನಗರದಲ್ಲಿ. ಅವಳು ಹುಸಿ ಚೆನ್ನಾಗಿ ಬಾಗಿನ ಕೊಡಂಗೆ ಅಷ್ಟು ಚೆನ್ನಾಗಿ ಯಾಕೆ ಹುಸಿ ಚೆನ್ನಾಗಿ ಮಾಡಕ್ಕಿಲ್ಲ ಕನಕ. ಸೀರೆಗಳನ್ನ ಕೊಡ್ತಾಳೆ, ಸೀರೆ ಎಲ್ಲನೇ ಹುಸಿ ಚೆನ್ನಾಗಿ ಮಾಡಕ್ಕಿಲ್ಲ. ಮಾಡೋರು ಮಾಡ್ತಾರೆ ಕಣ, ಸೀರೆ ರಾವ್ಕೆನೂ ಕೊಡೋರು ಕೊಡ್ತಾರೆ, ಸೀರೆ ಕೊಡೋರು ಕೊಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಾರೆ ಕಣ್ಮಗ ಮಾಡೋರು. ಇರೋರು ಮಾಡ್ತಾರೆ ಕ. ನಮ್ಮ ಅಕ್ಕ ಒಟ್ಟಿಗೆ ರಾವ್ಕೆ ಪೀಸ್ ಗಿಕ್ಕೆ ಪೀಸ್ ಕೊಡೋಳು ನನ್ನ ಕಣ್ಮಟ್ಟಿಗೆ. ಈಗ ನಾನು ಇಲ್ದೋದಾಗ ಅದು ಏನು ಕೊಡ್ತಿದ್ಲ ಏನೋ. ಫೋನ್ ಮಾಡಿತ್ತವ ನಿಮ್ಮ ಅಕ್ಕ? ಅಯ್ಯೋ, ಈಗ ಯಾಕೆ ಮಾಡಲ್ಲ ಕೆಂಪಕ್ಕ? ಬಡವೆ ಆಗ್ಲಾರು ಬೇಕಾದಂಗೆ ಹೊತ್ಕೊಂಡು ಹೋಗೋನು. ಹಿಂಗೆ ವರಲಕ್ಷ್ಮಿ ಹಬ್ಬ ಮಾಡಬೇಕು ಕಣೆ ಮಗ, ದುಡ್ಡಿಲ್ಲ ಕಣೆ ಮಗ, ಹಂಗೆ ಹಿಂಗೆ ಅಂತ ಪರ್ದಾಡೋಳು. ಪರ್ದಾಡಾಗ ನಾನು ಜೋರ್ಸ್ ಮಡಿಕೊಂಡಿರೋನಲ್ಲವ, ನನ್ನ ಮಗಂಡ ಕಷ್ಟಪಟ್ಟು ಕೂಲಿ ಮಾಡಿರೋ ದುಡ್ಡ ಅದನ್ನ ತಗೊಂಡು ತಗೊಂಡು ಓಡೋಗನು ಸಾಮಾನು ತಕೊಂಡೆ. ಇಂತಿಂಥದ್ದು ಬೇಕು ಅನ್ನೋಳು ಕಣಕ ಅಂತಂತಂದು ತಗೊಂಡೋಗಿ ಕೊಡೋನು ದಡ್ಡಿ ಹಂಗೆ. ಅವಳು ಮಾಡಿಬಿಟ್ಟು ಆಡಂಬರ ತೋರಿಸ್ಕೊಳ್ಳೋಳು. ನಾನು ಇರೋ ಕೈಲಿರೋ ಕಾಸು ಖರ್ಚು ಮಾಡಿಬಿಟ್ಟು ಮನೆಗೆ ಬರೋದು, ನನ್ನ ಗಂಡ ನಾನು ಜಗಳಾಡೋದು, ಹಿಂಗೆ ಆಗಿದ್ದು. ಮಡಿಕೊಳಕ್ಕೆ ಬರ್ಲಿಲ್ಲ ಕಣ್ ಕೆಂಪಕ್ಕ ನನಗೆ ದುಡ್ಡ. ಮಡಿಕೊಂಡಿದ್ರೆ ನಾನು ಅಚ್ಚುಕಟ್ಟಾಗಿ ಬದುಕ್ಬೋದಾಗಿತ್ತು. ನನ್ನ ಗಂಡ ಸಂಪಾದನೆ ಮಾಡಿ ಕೊಡ್ತಿತ್ತು. ನನಗೆ ಮಡಿಕೊಳಕ್ಕೆ ಬರ್ಲಿಲ್ಲ ಅಷ್ಟೇ. ಆಕಾಶ ಮೂರು ಕಾಸು ಇದ್ದಾಗ ನಾವು ಜೋಡ್ಸ್ಕೊ ಮಡಿಕೊಳ್ಳಿಲ್ಲ ಅಂದರೆ ಹಿಂಗೆ ಕಷ್ಟ ಕಾಲದಲ್ಲಿ ಭಾಳ ಕಷ್ಟ ಅನ್ಭವಿಸ್ಬೇಕಾಯ್ತದೆ ಕನಕ. ಇವತ್ತು ನಿಜವಾಗ್ಲೂ ದೇವ್ರ ನಂಗೆ ನೀನು ದುಡ್ಡ ಕೊಡ್ನಿಲ್ಲ ಅಂದಿದ್ರೆ ಹಾಂ, ಏನು ಮಾಡಬೇಕಾಗಿತ್ತು ಕೆಂಪಕ್ಕ, ಏನು ಮಾಡಬೇಕಾಗಿತ್ತು ಹೇಳು? ನಿಜವಾಗ್ಲೂ ದೇವ್ರಂಗೆ ಬಂದೆ ಕನಕ, ಮಹಾಲಕ್ಷ್ಮಿ ಬರಂಗೆ ನಮ್ಮ ಮನೆಗೆ ಬಂದು ನಮ್ಮ ಕಷ್ಟ ಪರಿಹಾರ ಮಾಡಿದೆ. ಅಯ್ಯೋ, ಯಾಕಂಗಂದೆ, ಸುಮ್ಮನಿರವ. ಆಯಿತು, ದೇವ್ರು ಒಳ್ಳೇದು ಮಾಡಲಿ, ಸುಮ್ಕಿರ್ಕಂಬ್ಲಿ. ಮನ್ಸಂಗಲ್ದನೆ ಮರಕ್ ಬಂದ ಕಷ್ಟ ಸುಖ ಅನ್ನೋದು. ಸುಮ್ಮನಿರ, ಎಲ್ಲ ಸರಿ ಆಯ್ತು, ತಲೆಗೆಡ್ಸ್ಕೊಬೇಡ. ಜೀವನದಲ್ಲಿ ಎಲ್ಲವ ಕಷ್ಟ ಸುಖ ಎಲ್ಲ ಇದ್ದಿದೆಯೇ. ಯಾವ್ದು ಬಂದರೂ ಇದ್ರ ಕಾಲಕ್ಕೆ ಹೋಗ್ಬೇಡ್ದು, ಸುಮ್ಮನಿರು. ಈಗ ಹೆಂಗಿದ್ದೀನಿ ಎತ್ತಾಗ ಹಂಗೆ ಇರೋದು ಕಲಿ, ದೇವ್ರೇ ಕಾಪಾಡ್ತಾನೆ. ಏನು ಅಕ್ಕ, ದೇವ್ರ ನೋಡಿ ಹಂಗೆ ನುಡಿತಿದ್ದಿ? ನನ್ನ ಮಗಳು ಒಂಚೂರು ನೇರ್ಪು ಮಾಡ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣಕ್ಕ. ತಪ್ಪು ತಿಳ್ಕೊಬೇಡ ಕಣಕ್ಕ. ಅವಳು ನನ್ನ ಬೀಗ್ತಿ ಸುಬ್ಬಣ್ಣನ ಜೊತೆ ಹೋಗಾಳೆ ಅಂತ ಮಾತಾಡ್ತಾರಲ್ಲ. ಸುಮ್ ಕೂತ್ಕೊಂಡು ನೀನು ಹಬ್ಬ ದಿವಸ ಕೆಂಪಮ್ಮ ಕೆಂಪಟ್ಟಿ ಬೇಜಾರು ಮಾಡಬೇಡ ನೀನು. ಅಯ್ಯೋ, ಅದಕ್ಕೆ ಬೇಜಾರು, ಸುಮ್ಕಿರ್ಚಿನು. ಅದಕ್ಕೆ ಬೇಜಾರು? ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊ. ಯಾರು ಯಾರನ್ನಾರು ಕರ್ಕೊಂಡು ಓಡೋಲಿ, ನಾನು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕಿಲ್ಲ ಕಣ್ಕಂಬ್ಲಿ. ಅವನ್ನ ಬುಟಾಕಿ ನಾನು ಯಾವತ್ತೋ ಮನ್ಸಿನ ತೆಗ್ದಾಕಿನಿ. ಅವನು ಇರಕ್ಕಾರ ಇರ್ಬೋದು, ಹೋಗಕ್ಕಾರ ಹೋಗ್ಬೋದು, ಅವೆಲ್ಲ ನಾನು ತಲೆನೇ ಕೆಡ್ಸ್ಕೊಳಕಿಲ್ಲ ನಾನು. ಅವನಿಗೆ ಬೇಡ ಅಂದಮೇಲೆ ನಾನೇ ತಲೆ ಕೆಡ್ಸ್ಕೋಬೇಕು ಮಗ? ನೀನು ಕಣ್ಮಟ್ಗೆ ನಾನು ಸಹಿಸಿ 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 ಸಾಕಾಗದೆ ಇನ್ನು ಎಷ್ಟು ದಿವ್ಸ ಗಂಟ ಅಂತ ನಾನು ಅವನ್ನ ನಿಂತ್ಕೊಳ್ಳನಿ. ಅವ್ನ ಕುಟೆ ಯಾವ ಥರ ಹಾರ್ಕೊಂಡು ನಾನು ನಿಂತ್ಕೊಳಕ್ಕಿಲ್ಲ ಕಣ್ಮಗ. ನೀನು ಏನಾರ ಅನ್ಕಂಬ್ಲಿ, ನನಗಂತವೇ ಬಿಲ್ಕುಲ್ ನನಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ. ಅವ್ನು ಯಾರನ್ನಾರು ಕರ್ಕೊಂಡೋಗ್ಲಿ, ಏನಾರು ಮಾಡ್ಕೊಳ್ಳಿ. ಅಲ್ಲ ಕನಕ, ಇವು ಸುಬ್ಬಣ್ಣಗಾರ ಗಂಡಸು, ನನ್ನ ಬೀಗ್ತಿಗಾರ ಬುದ್ಧಿ ಬೇಡವಾ? ಅಯ್ಯೋ, ಯಾರು ಬುದ್ಧಿ ಇದೋ, ಯಾರು ಬುದ್ಧಿ ಇಲ್ವೋ. ಊಟ ಮಾಡು. ಆ ಉಣ್ಣ ಕಾಲದಲ್ಲಿ ಒಳ್ಳೆ ಒಳ್ಳೆ ನೆನ್ಸ್ಕೊಳ್ಳಿವಿ. ಹ್ಞೂ ಕನಕ, ಅದು ಸರಿನೇ. ಊಟ ಮಾಡಕ್ಕೆ, ಊಟ ಮಾಡು. ಹ್ಮ್, ನೋಡಕ್ಕೆ ಉಪ್ಪು ಸಪ್ಪೆ ಚೆನ್ನಾಗಿ ಮಾಡಿದಾನ, ಚೆನ್ನಾಗಿ ಮಾಡಿದ್ದಿ ಕಣವ. ನಾನು ಬೇರೆ ಕರಿತೀಯ ಮಾಡ್ಕೊ ಉಂದಾನೆ ಬಿಟ್ಟು. ಅಯ್ಯೋ, ಊಟ ಮಾಡಕ್ಕ, ಊಟ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.